ಆಕಾಶವಾಣಿ. KARUNAALU BAA BELAKE ಸರಣಿಯಲ್ಲಿ ಡಾಕ್ಟರ್ ಗುರುರಾಜ ಕರ್ಜಗಿ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಪಿಎಸ್ ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ.
ಇದೊಂದು ತಮಾಷೆಯಾದ ಕಥೆ ಅನಿಸಿದ್ರೂ ಅದರ ಹಿಂದಿನ ಅರ್ಥ ಪ್ರಯೋಜನಕಾರಿಯಾದದ್ದು ಅನ್ಸುತ್ತೆ. ಭಗವಂತ ಜಗತ್ತಿನ ಸೃಷ್ಟಿ ಮಾಡ್ತಿದ್ದಂತೆ. ಮೊದಲೇ ದಿವಸ ಒಂದು ನಾಯಿ ಏನು ಮಾಡಿದ್ನಂತೆ, ನಾಯಿ ಸೃಷ್ಟಿ ಮಾಡಿದ. ಅದಕ್ಕೆ ಹೇಳ್ದ, ನೋಡಯ್ಯ, ನಿನ್ನ ಕರ್ಮ ಶೇಷ ಇದೆ, ನೀನು ಹಗಲು ರಾತ್ರಿ ಯಜಮಾನನ ಮನೆ ಮುಂದೆ ಕೂತ್ಕೊಂಡು ಮನೆ ಕಾಯಬೇಕು, ರಕ್ಷಣೆ ಮಾಡಬೇಕು, ಯಾರಾದರೂ ಬಂದರೆ ಬೊಗಳಿ ಎಲ್ಲರನ್ನೂ ಎಚ್ಚರಗೊಳಿಸ್ಬೇಕು. ಈ ಕೆಲಸ ಮಾಡೋದಕ್ಕೆ ನಿನಗೆ ಇಪ್ಪತ್ತು ವರ್ಷ ಆಯುಷ್ ಕೊಟ್ಟಿದ್ದೇನೆ ಅನ್ನಂತೆ. ನಾಯಿ ಗಾಬರಿ ಆಗ್ಬಿಡ್ತು. ಪ್ರಭು ಬೇಡಪ್ಪ, ನನ್ನ ಕರ್ಮ ಸವಿಸೋದಕ್ಕೆ ನಾಯಿ ಆಗಿದ್ದೇನೆ ಸರಿ, ಅದು ಇಪ್ಪತ್ತು ವರ್ಷ ಶಿಕ್ಷೆ ಯಾಕೆ ನನಗೆ, ಹತ್ತು ವರ್ಷ ಸಾಕು, ಕೃಪೆ ಮಾಡು ಅಂತ ಬೇಡ್ಕೊಂತು. ಭಗವಂತ ಆಗ್ಲಿಪ್ಪ ಅಂತ ಒಪ್ಕೊಂಡ. ಸ್ವಲ್ಪ ದಿವಸಗಳ ನಂತರ ದೇವರು ಮಂಗ ಸೃಷ್ಟಿ ಮಾಡಿದ್ನಂತೆ. ಅದಕ್ಕೆ ಹೇಳ್ದ, ನೀನು ಇರೋದೇ ಮಂಗ, ಜನರನ್ನು ಸಂತೋಷ ಒಲಿಸ್ಬೇಕು, ನಿನ್ನ ತಮಾಷೆ ನಡಿ ಆಟ ಜನರ ನಗಿಸ್ಬೇಕು, ಅದಕ್ಕಾಗಿ ಇಪ್ಪತ್ತು ವರ್ಷ ಕೊಡ್ತೇನೆ ಅಂದ. ಕೋತಿ ವಿಚಾರ ಮಾಡಿ ಹೇಳ್ತು, ಭಗವಂತ ಈ ಕೋತಿ ಆಟಕ್ಕೆ ಇಪ್ಪತ್ತು ವರ್ಷ ಬೇಕಪ್ಪ, ಬಹಳ ದೀರ್ಘ ಆಯಿತು, ಅಷ್ಟು ವರ್ಷಗಳ ಕಾಲ ಹುಚ್ಚುಚ್ಚಾರ ಕುಣಿದು ಜನ ತೃಪ್ತಿ ಮಾಡ್ಬೇಕಾ ನಾನು? ಈ ನಾಯಿಗೆ ಮಾಡಿದಂಗೆ ನನಗೂ ಹತ್ತು ವರ್ಷ ಮಾತ್ರ ಕೊಡು ಮಾರಾಯ, ಸಾಕಷ್ಟು ಅಂದ. ಭಗವಂತ ಕರುಣೆಯಿಂದ ಅದರ ಬೇಡಿಕೆ ಒಪ್ಕೊಂಡ. ಮೂರನೇ ದಿವಸ ದೇವರೊಂದು ಆಕಳ ಸೃಷ್ಟಿ ಮಾಡಿದ. ನೋಡು, ನೀನು ಈ ಭೂಮಿಗೆ ಹೋಗಿ ಮನುಷ್ಯನ ಸೇವೆ ಮಾಡಬೇಕು, ರೈತನ ಜೊತೆಗಿದ್ದು ಬಿಸಿಲಲ್ಲಿ ಅವನ ಜೊತೆ ಕಷ್ಟಪಡಬೇಕು, ನೀನು ಕರುಗಳನ್ನು ನೀಡಬೇಕು, ಯಜಮಾನ ಮತ್ತು ಮನೆಯವ್ರಿಗೆ ಹಾಲು ಕೊಡಬೇಕು, ನೀನು ಎಷ್ಟು ಹಸು ಕರುಗಳನ್ನು ಕೊಡ್ತೀಯೋ ಅಷ್ಟು ಯಜಮಾನಿಗೆ ಲಾಭ ಆಗತ್ತೆ, ಅದಕ್ಕೆ ನಿನಗೆ ಅರುವತ್ತು ವರ್ಷ ಆಯುಸ್ಸು ಕೊಡ್ತೇನೆ ಅಂದ. ಪಾಪದ ಹಸು ತನ್ನ ಕರುಣೆ ತುಂಬಿದ ಕಣ್ಣುಗಳನ್ನು ಎತ್ತಿ ಭಗವಂತನ ನೋಡಿ, ದೇವ, ಈ ಥರದ ಸೇವೆ ಮಾಡೋದಕ್ಕೆ ನನಗೆ ಯಾಕೆ ದೀರ್ಘ ಆಯುಸ್ಸು ಕೊಡ್ತೀಯ, ನನಗೆ ಬೇಗ ಮುಕ್ತಿ ಕೊಡು, ಇಪ್ಪತ್ತು ವರ್ಷ ಸಾಕು ನನಗೆ, ಉಳಿದ ನಲವತ್ತು ವರ್ಷ ಹಿಂದೆ ತೊಗೊಂಬಿಡು, ನನಗೆ ಬೇಡ ಅಂತ ಬೇಡ್ಕೊಂತು. ಆ ಬೇಡಿಕೆಯನ್ನು ದೇವರ ಕರುಣೆಯಿಂದ ಸ್ವೀಕಾರ ಮಾಡಿದ್ನಂತೆ. ನಾಲ್ಕನೇ ದಿವಸ ದೇವರು ಮನುಷ್ಯನನ್ನು ಸೃಷ್ಟಿ ಮಾಡಿದ. ನೀನು ನನ್ನ ಸೃಷ್ಟಿಯ ಶಿಖರಪ್ಪ ನೀನು, ಅದನ್ನು ಚೆನ್ನಾಗಿ ಊಟ ಮಾಡಿ ನಿದ್ರೆ ಮಾಡಿ ಆಟ ಆಡ್ಕೊಂಡು ಮದುವೆ ಮಾಡ್ಕೊಂಡು ಸಂತೋಷವಾಗಿರು, ಚಿಂತೆ ಮಾಡಬೇಡ, ನನ್ನ ಸೃಷ್ಟಿಯ ಶಿಖರ ಅಲ್ವಾ ನೀನು, ಅದರಿಂದ ಇರು, ನಿನಗೂ ಇಪ್ಪತ್ತು ವರ್ಷ ಆಯುಷ್ ಕೊಡ್ತೇನೆ ಅಂತ ಭಗವಂತ. ಈ ಮನುಷ್ಯ ಗಾಬರಿ ಆದ, ಅಯ್ಯೋ ಇಪ್ಪತ್ತೇ ವರ್ಷನಾ, ಅವು ಹೆಂಗೆ ಸಾಕು? ಅದಕ್ಕೆ ನೀನೇನು ದಯವಿಟ್ಟು ನಾಯಿಯಿಂದ ಉಳಿಸ್ಕೊಂಡಿದ್ಯಲ್ಲ ಹತ್ತು ವರ್ಷ, ಮಂಗನಿಂದ ಹತ್ತು ವರ್ಷ ಉಳಿಸ್ಕೊಂಡಿದ್ಯಲ್ಲ, ಹಸುವಿನಿಂದ ನಲವತ್ತು ವರ್ಷ ಉಳ್ಕೊಂಡಿದ್ಯಲ್ಲ, ಅವೆಲ್ಲ ಉಳಿಸಿದ್ ನಮಗೆ ಕೊಟ್ಬಿಡು, ನನಗೆ ಎಂಬತ್ತು ವರ್ಷ ಕೊಡು ಅಂದ್ರೆ ಸ್ವಲ್ಪ ತೃಪ್ತಿಯಿಂದ ಬದುಕೋಕೆ ಸಾಧ್ಯ ಆಗ್ತದೆ ಅಂದ. ಭಗವಂತ ನಕ್ಕು ತಥಾಸ್ತು ಅನ್ನಂತೆ. ಅದಕ್ಕೆ ತಿಳಿದವ್ರು ಹೇಳ್ತಾರೆ, ಅದಕ್ಕೆ ಮನುಷ್ಯ ಮೊದಲಿನ ಇಪ್ಪತ್ತು ವರ್ಷ ಉಂಡು ತಿಂದು ಆಟ ಮಾಡಿ ಸಂತೋಷವಾಗಿರ್ತಾನೆ, ಮುಂದಿನ ನಲವತ್ತು ವರ್ಷ ದನದ ಹಾಗೆ ಸಂಸಾರಕ್ಕೋಸ್ಕರ ಎಡಬಿಡದೆ ದುಡಿತಾ ಇರ್ತಾನೆ.
ಅದರ ಮುಂದೆ ಹತ್ತು ವರ್ಷ ಕೋತಿ ಹಾಗೆ ಕುಣಿದಾಡ್ಕೊಂಡು ಮಕ್ಕಳನ್ನು ರಂಜಿಸ್ತಾನೆ, ಮೊಮ್ಮಕ್ಕಳು ಇರ್ತಾವಲ್ಲ ರಂಜಿಸ್ತಾನೆ. ಕಡೆ ಹತ್ತು ವರ್ಷ ಇದಾವಲ್ಲ, ಮನೆ ಮುಂದೆ ಕೂತು ಮನೆ ಕಾಯ್ದು ಹೋಗೋರು ಬರೋರನ್ನ ಕಂಡು ಬೊಗಳ್ತಾನೆ, ಇದು ಭಗವಂತ ನೀಡಿದ ಕೃಪೆ ಅಂತ. ಇದು ಯಾವುದೂ ಯೋಚನೆಯನ್ನು ಮಾಡದೆ ಜೀವನ ಕಳೆಯುವಂಥ ಸಾಮಾನ್ಯರ ಜೀವನ. ಅದೇ ಅದೇ ಜೀವನವನ್ನು ಸರಿಯಾಗಿ ಯೋಜಿಸಿ ಧನಾತ್ಮಕವಾಗಿ ಚಿಂತಿಸಿ ಕಳೆದಾಗ ಮಾನವ ಜನಾಂಗ ನೆನಪಿಡುವಂಥ ಸಾಧನೆಯನ್ನು ಮಾನವ ಮಾಡೋಕ್ಕೆ ಸಾಧ್ಯ ಇದೆ. ಆಯ್ಕೆ ನಮ್ಮದೇ, ಯಾವ ರೀತಿ ಬದುಕಬೇಕು ಅಂಥೇಳಿ. ದನಗಳ ಹಾಗೆ, ಕೋತಿಗಳ ಹಾಗೆ, ಮಂಗಗಳ ಹಾಗೆ ಬದುಕೋದಕ್ಕಿಂತ ಬದುಕಿನುದ್ದಕ್ಕೂ ಮನುಷ್ಯರ ಹಾಗಿದ್ದು ಸಾಧನೆ ಮಾಡೋದು ಒಳ್ಳೇದಲ್ವಾ?
ಈ ಕಾರ್ಯಕ್ರಮದ ಪ್ರಾಯೋಜಕರು ಪಿಎಸ್ ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ.
ಶಿವಮೊಗ್ಗದ ಪಿಎಸ್ ಕಾಲೇಜಿನಲ್ಲಿ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿಗೆ ಕಾಲೇಜು ದಾಖಲಾತಿಗಳು ನಡೆಯುತ್ತಿವೆ. ಪಿಎಸ್ ಕಾಲೇಜಿನಲ್ಲಿ B B A, B Com, B S C, B C A, B B A tourism and travels, B B A hospitality and event management ಹಾಗೂ ಎಂಕಾಂ ಕೋರ್ಸ್ಗಳ ದಾಖಲಾತಿಗಾಗಿ ಸಂಪರ್ಕಿಸಿ ಎಂಟು ಒಂದು ನಾಲ್ಕು ಏಳು ಸೊನ್ನೆ ಐದು ಮೂರು ಸೊನ್ನೆ ಎಂಟು ನಾಲ್ಕು ಅಥವಾ ಸಾಗರ ರಸ್ತೆಯಲ್ಲಿರುವ ಪಿಎಸ್ನ ಆಹ್ಲಾದಕರ ಕ್ಯಾಂಪಸ್ಗೆ ಖುದ್ದಾಗಿ ಭೇಟಿ ನೀಡಬಹುದು.
KARUNAALU BAA BELAKE ಸರಣಿ ಕಾರ್ಯಕ್ರಮ ಪ್ರಸಾರವಾಯಿತು. ಪ್ರಸ್ತುತಿ ಡಾಕ್ಟರ್ ಗುರುರಾಜ ಕರ್ಜಗಿ, ನಿರ್ಮಾಣ ಎಸ್ಆರ್ ಭಟ್, ಪ್ರಸಾರ ಸಂಯೋಜನೆ ಎಂಜಿ ರವಿ.
KARUNAALU BAA BELAKE ಸರಣಿಯು ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ನಲ್ಲಿ ಲಭ್ಯವಿದೆ. ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಆಗಿ ಹೆಚ್ಚಿನ ಕಥನಗಳನ್ನು ಕೇಳಿ.